ಇಲ್ಲಿ ಸೇರಿರುವ ಎಲ್ಲ ಬಂಧು ಮಿತ್ರರುಗಳೇ, ಪತ್ರಿಕಾ ಮಾಧ್ಯಮದವರೇ, ನಾನು ಕೂಡ ಶಕುಂತಲಾ ಶೆಟ್ಟಿಯವರೊಟ್ಟಿಗೆ ಈ ಒಂದು ಮೆಡಿಕಲ್ ಕಾಲೇಜಿನ ವಿಷಯದಲ್ಲಿ ಆ ಸಂದರ್ಭದಲ್ಲಿ ಹೋರಾಟ ಮಾಡುವಾಗ ನಾನು ಕೂಡ ಇದ್ದೆ. ನಾನು ಆಗಿನಿಂದ ಈಗಿನವರೆಗೆ ಕೂಡ ನೋಡ್ತಾ ಇದ್ದೆ. ಆಗ ಶಕುಂತಲಾ ಶೆಟ್ಟಿಯವರು ಹೋರಾಟ ಮಾಡಿದ್ರು. ಅದಾದ ನಂತರ ಆ ಫೈಲುಗಳು 5 ವರ್ಷ ತಾಲೂಕು ಆಫೀಸಲ್ಲೇ ಬಿದ್ದುಕೊಂಡಿತ್ತು. ನಂತರ ಆ ನಮ್ಮ ಗ್ರಾಮದ ಎಲ್ಲ ದೈವ ದೇವರುಗಳ ಸಹಾಯದಿಂದ ಅಶೋಕ್ ಕುಮಾರ್ ಅವರು ಶಾಸಕರಾಗಿ ಬಂದರು. ನಂತರ ಅದಕ್ಕೆ ಸಿಕ್ಕಿದ ವೇಗ ಅಂದ್ರೆ ನಿಮಗೆಲ್ಲ ಗೊತ್ತುಂಟು. ಅಧಿವೇಶನದಲ್ಲಿ ಈಗ ಮೆಡಿಕಲ್ ಕಾಲೇಜು ಪಾಸ್ ಆಗುವಲ್ಲಿವರೆಗೆ ಬಂತು. ನಾನು ಕೂಡ ಮೊನ್ನೆ mangaluru ಬೆಂಗಳೂರಿಗೆ ಹೋಗಿ ಅವರ ಶಾಸಕರೊಂದಿಗೆ ನಾವು ಕೂಡ ಅಲ್ಲಿ ಬಹಳ ಸಂತೋಷ ಸಡಗರದಿಂದ ಸಂಭ್ರಮಿಸಿದ್ದೇವೆ. ಬಹಳ ಸಂತೋಷ ಆಯಿತು ನಮಗೆಲ್ಲರಿಗೂ. ಇವತ್ತು ಕೆಲವು ಕಡೆ ಟೀಕೆಗಳು ಬರ್ತವೆ, ಇದನ್ನು ಮೆಡಿಕಲ್ ಕಾಲೇಜು ಪಾಸ್ ಆಗ್ಲಿಲ್ಲ, ಅದು ಆಗುದಿಲ್ಲ ಅಂತೇಳಿ. ನಾವು ಎಷ್ಟೋ ಟೀಕೆಗಳಿದ್ರು ನಮ್ಮ ಶಾಸಕರು ಅಶೋಕ್ ಕುಮಾರ್ ಅವರು ಒಂದು ಕೆಲಸ ಹೇಳುದಿಲ್ಲ, ಅವರು ಹೇಳಿದ ನಂತರ ಆ ಕೆಲಸವನ್ನು ಮಾಡುದಿಲ್ಲ, ಮಾಡಿಯೇ ಮಾಡ್ತಾರೆ. ಪ್ರತಿಯೊಂದು ಕೆಲಸವನ್ನು ಹೇಳಿದ ನಂತರ ಅವರು ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಆ ಕೆಲಸ ಮಾಡದಿದ್ರೆ ಅವರಿಗೂ ನಿದ್ದೆ ಬರುವುದಿಲ್ಲ, ನಮ್ಮನ್ನು ನಿದ್ರಿಸಲು ಬಿಡುದಿಲ್ಲ. ಉದಾಹರಣೆಗೆ ಅವರು ಕಂಬಳವನ್ನು ಮಾಡುವಾಗ ಎಷ್ಟೋ ಜನ ಟೀಕೆ ಮಾಡಿದ್ರು, ಇಂದು ಕಂಬಳ ಆಯರ ಪೋಯರ ಉಂಡ, ಆ ಗೋಣೆರು ಮಾತ ಘಾಟಿಡು ಮಾತ ಬರ್ತದ ಬೂರಿಯರ ಇಜ್ಜ, ಇನ್ನು ಮಾತ ಈ ಕೆಲಸ ಆಯರನೆ ಬೆಂಗಳೂರು ಕಂಬಳ ಆಯರನೆ ಇಜ್ಜೆ ಅಂತ ಹೇಳಿ ಎಲ್ಲರೂ ಟೀಕೆ ಮಾಡಿಕೊಂಡಿದ್ರು. ನಂತರ ಅವರು ಹೋದ ಸ್ಪೀಡಲ್ಲಿ ಬೆಂಗಳೂರು ಕಂಬಳವನ್ನು ರಾಜಧಾನಿಯಲ್ಲಿ ಮಾಡಿಯೇ ಬಿಟ್ರು. ಆ ಟೀಕೆಗಾರರನ್ನೆಲ್ಲ ಬಾಯಿ ಮುಚ್ಚಿಸುವಂತ ಕೆಲಸವನ್ನು ಅವರು ಮಾಡಿದ್ರು. ಆ ಬೆಂಗಳೂರು ಕಂಬಳ ಮಾಡುದಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ. ಹಾಗೆ ಮೆಡಿಕಲ್ ಕಾಲೇಜು ಕೂಡ ಬೆಂಗಳೂರು ಕಂಬಳದಷ್ಟೇ ಕಷ್ಟ ಉಂಟು. ಬೆಂಗಳೂರು ಕಂಬಳ ಮಾಡಿದವರಿಗೆ ಮೆಡಿಕಲ್ ಕಾಲೇಜು ಖಂಡಿತವಾಗಿಯೂ ಕಷ್ಟ ಆಗಿರ್ಲಿಕ್ಕಿಲ್ಲ. ಅವರು ಹೋದ ಸ್ಪೀಡಲ್ಲಿ ಖಂಡಿತವಾಗಿಯೂ ಮೆಡಿಕಲ್ ಕಾಲೇಜು ಇಲ್ಲಿ ಹಾಗೆ ಆಗ್ತದೆ. ನಮ್ಮ ಕನಸೆಲ್ಲ ನನಸು ಮಾಡುವಂತಹ ಕೆಲಸವನ್ನು ನಮ್ಮ ಶಾಸಕರು ಮಾಡ್ತಾರೆ. ಅವರು ಎಷ್ಟೋ ಕೆಲಸಗಳ ಬಗ್ಗೆ ಹೇಳಿದ್ರು. KMF ಗೆ ಈಗ ಜಾಗ ಇಡುವಂತ ಕೆಲಸ ಆಗ್ಲಿ, ರೋಡಿನ ವಿಷಯ ಆಗ್ಲಿ, ಅಕ್ರಮ ಸಕ್ರಮದ ವಿಷಯ ಆಗ್ಲಿ, ಈ ಅವರು ಮಾಡಿದ ಕೆಲಸ ಅಂದ್ರೆ ಈ ಹಿಂದೆ ಮಾಡಿದ ಸರ್ಕಾರಗಳು 5 ವರ್ಷದಲ್ಲಿ ಮಾಡಿದ ಕೆಲಸವನ್ನು ನಮ್ಮ ಶಾಸಕರು 2 ವರ್ಷದಲ್ಲಿ ಮಾಡಿರುವುದು ನಿಮಗೆಲ್ಲರಿಗೂ ಗೊತ್ತಿದೆ. ಆದ ಕಾರಣ ಯಾರಿಗೂ ಇದರ ಬಗ್ಗೆ ಭಯ ಬೇಡ. ಖಂಡಿತವಾಗಿಯೂ ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ಅವರು ಈ ಕೆಲಸವನ್ನು ಮಾಡಿಯೇ ಮಾಡ್ತಾರೆ. ಅದಕ್ಕೆ ಮಾತ್ರ ನಾವೆಲ್ಲರೂ ಅವರೊಂದಿಗೆ ಕೈ ಜೋಡಿಸಿ ಅವರಿಗೆ ಬೆಂಬಲ ಕೊಡುವಂತಹ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಂತ ಹೇಳಿ ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.